ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಯಾರಿಗೆ ಬಾಯಿ ಬಂಧನ ಅಥವಾ ವಾಕ್ ಸಿದ್ಧಿ ಆಗ್ತಿಲ್ವೋ ಅಂಥವ್ರಿಗೆ, ಮತ್ತು ಯಾರಿಗಾರು ತೊಂದರೆಗಳು ಆಗ್ತಿದ್ರೆ ಇಂಥದ್ದಕ್ಕೆಲ್ಲ ಇನ್ನು ಸಾಕಷ್ಟಿದೆ. ಅದಕ್ಕಾಗಿ ಇದು ಒಂದು ಅಯ್ಯಪ್ಪ ಗಾಯತ್ರಿ ಮಂತ್ರ ಅಂತ ಅಂದ್ಬಿಟ್ಟಿದ್ದು. ಇದು ಒಂದು ಅದ್ಭುತವಾದಂಥ ಮಂತ್ರ. ಇದು ಸಾಕಷ್ಟು ಕೆಲಸಕ್ಕೆ ಬರುತ್ತೆ ನಿಮಗೆ. ಇದು ಯಾಕೆ ಅಂದರೆ ನನಗೆ ಕೆಲವು ಒಂದು ಹೆಣ್ಮಕ್ಳು ಪಾಪ ಫೋನ್ ಮಾಡಿ ಹೇಳಿದ್ರು, ಅಮ್ಮ ನೀವು ಬರೀ ಸಾಧನೆ ಮಾಡ್ಕೊಳ್ಳೋರಿಗೆ ಸಿದ್ಧಿ ಮಾಡ್ಕೊಳ್ಳೋರಿಗೆ ಹೇಳ್ತಾ ಇದ್ದೀರಾ, ನಾವು ಹೆಣ್ಮಕ್ಳು ಮನೇಲಿರ್ತೀವಿ, ನಮಗೂ ಸಾಕಷ್ಟು ಸಂಸಾರದಲ್ಲಿ ಕಷ್ಟ ಇರುತ್ತೆ, ಅದಕ್ಕೆ ಪರಿಹಾರವಾಗಿ ಅದಕ್ಕೆಲ್ಲ ಒಂದು ಏನಾದ್ರು ಹೇಳಿ. ನಮಗೆ ಕೆಲವೊಂದು ತೊಂದರೆಗಳು ಮಾಡಿರ್ತಾರೆ, ನಾವು ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದೇನು, ಮನೆ ಒಂದು ತಟ್ಟೆ ಮೇಲೆ ಬರೆಯೋ ಅಂಥದ್ದು ಒಂದು ಕೊಟ್ಟಿದ್ದೆ ನಾನು, ಅಂದರೆ ಪದ್ಮಾವತಿ ಚಾನಲಲ್ಲಿ ಇರಬೇಕು ಅನಿಸುತ್ತೆ, ಅದರಲ್ಲಿ ಕೊಟ್ಟಿದ್ದೆ. ಅದನ್ನು ಯಾಕೆ ಅದು ತಟ್ಟೆಯಲ್ಲಿ ಮಾಡೋದು ಅಂತ ಕೂಡ ಕೇಳಿದ್ರು. ಅದನ್ನು ಯಾಕೆ ಅಂದರೆ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇರಲಿಲ್ಲ. ಅವರು ಹೊಲ ಏನಿರುತ್ತೋ ಮನೆ ಹೊಲ ಅಡುಗೆ ಇಷ್ಟರಲ್ಲೇ ಇರ್ತಿದ್ರು. ಈಗ ಈ ರೀತಿ ಮಂತ್ರವಾದಿಗಳನ್ನೆಲ್ಲ ಹುಡ್ಕೊಂಡು ಹೋಗೋದ್ರಲ್ಲಿ ಅವಾಗೆಲ್ಲ ಇರಲಿಲ್ಲ. ಆವಾಗ ಅವರು ಅವರ ಮನೇಲಿ ಅಥವಾ ಅವರ ತಾತಂದಿರೋ ಅಜ್ಜಿನೋ ತಾಯಿನೋ ಹೇಳ್ಕೊಂಡ ವಿದ್ಯೆನ ಅದನ್ನು ಒಂದು ಸ್ವಲ್ಪ ತಿಳ್ಕೊಂಡಿದ್ದು ಇವ್ರು ಏನು ಮಾಡ್ತಿದ್ರು, ಮನೇಲೇ ತಯಾರು ಮಾಡಿಕೊಂಡು ಮನೇಲೇ ಮಾಡಿ ಈ ರೀತಿ ಮಾಡ್ತಿದ್ರು ಇದನ್ನು. ಹಾಗಾಗಿ ಇದನ್ನು ಆ ರೀತಿ ಒಂದು ಕಂಚಿನ ತಟ್ಟೆಗಳಲ್ಲಿ, ಆವಾಗ ಕಂಚಿನ ತಟ್ಟೆ ಇರೋದ್ರಿಂದ ಅವ್ರು ಏನು ಮಾಡೋರು ಆ ರೀತಿ ಮಾಡೋರು. ಇನ್ನೂ ಕೆಲವರು ಏನು ಮಾಡ್ತಿದ್ರು ಅಂತೆ, ತಟ್ಟೆಯಲ್ಲಿ ಬರೆದುಬಿಟ್ಟು ಹಿಂದ್ಗಡೆ ಏನು ಬೋರ್ಲ್ ಹಾಕ್ತೀವಲ್ವ, ಹಿಂದೆ ಬರೆದುಬಿಟ್ಟು ಅದರೊಳಗಡೆ ಆ ಊಟನ ಆ ಗಂಡನಿಗೋ ಅತ್ತೆಗೋ ಮಾವನಿಗೋ ಕೆಲವೊಂದು ಮಂತ್ರಗಳು, ಎಲ್ಲ ಒಂದೇ ಮಂತ್ರ ಅಲ್ಲ, ಕೆಲವೊಂದು ಮಂತ್ರಗಳನ್ನ ಬರ್ದು ಕೆಲವು ತಂತ್ರಗಳನ್ನ ಮಾಡಿ ಅವರು ಅದರೊಳಗೆ ಊಟಕ್ಕೆ ಇಕ್ತಿದ್ದಾಗ ಆವಾಗ ಅವರು ಅವ್ರ ಕಡೆ ಒಂದು ರೀತಿ ಸಾಫ್ಟಾಗೆ ಒಂದು ಇರ್ತಿದ್ರು, ಆ ರೀತಿಯಾಗಿರ್ತಿದ್ರು. ಹಾಗಾಗಿ ನಾನು ಅದನ್ನು ಕೊಟ್ಟಿದ್ದು. ಬನ್ನಿ ಹೀಗೆ ಇವಾಗ ಯಾವುದಕ್ಕೆ ಅದೇ ಇದಕ್ಕೆ ಬರುತ್ತೆ ಇದು. ಅಂದರೆ ಇದು ಬರೀ ಮಂತ್ರ ಕೂಡ ಹೇಳ್ಕೊಬೋದು, ತಂತ್ರ ಕೂಡ, ಮಂತ್ರನೂ ಇದೆ ಯಂತ್ರನೂ ಇರುತ್ತೆ. ಆದರೆ ಇಲ್ಲಿ ನಾನು ಬರೀ ಮಂತ್ರ ಕೊಡ್ತಾ ಇದ್ದೀನಿ, ಯಂತ್ರ ಕೊಟ್ಟಿಲ್ಲ. ಆ ಯಂತ್ರ ಮುಂದಿನ ಒಂದು ವಿಡಿಯೋದಲ್ಲಿ ಆದರೆ ನಾನು ಕೊಡ್ತೀನಿ. ಯಾಕೆಂದರೆ ಹೆಣ್ಮಕ್ಳು ಕೂಡ ಸಾಕಷ್ಟು ತೊಂದರೆ ಇರೋದ್ರಿಂದ ಅವರು ಕೂಡ ಇದನ್ನು ಮಾಡ್ಕೋಬೋದು. ಇದಕ್ಕೆ ಇಂಥವರೇ ಅಂಥವರೇ ಅನ್ನೋದೇನಿಲ್ಲ, ಸಾಧಕರು ಮಾಡ್ಕೋಬೋದು, ಮಾಮೂಲಿಯ ಜನ ಮಾಡ್ಕೋಬೋದು, ಮನೇಲಿರುವಂಥ ಹೆಣ್ಮಕ್ಳು ಕೂಡ ಅವರ ಒಂದು ತೊಂದರೆನ ನೀಗಿಸ್ಕೋಬೋದು. ಬನ್ನಿ ಈಗ ಇದನ್ನು ಹೇಗೆ ಹೇಗೆ ಏನು ಕೆಲಸಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಇದನ್ನು ಪ್ರತಿದಿನ ಒಂದು 100 ಸಾಲಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಜಪ ಮಾಡಿ ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಅದು ಸಿದ್ಧಿ ಆಗುತ್ತೆ. ನಂತರ ನಿಮಗಿನ್ನೂ ಏನೋ ಶಕ್ತಿ ಇತ್ತು ಅಂದರೆ ನೀರಿನಲ್ಲಿ ನಿಂತ್ಕೊಂಡು ಆ ಜಪ ಮಾಡಿದಾಗ ಇನ್ನೂ ಕೆಲವೊಂದು ಶಕ್ತಿಗಳು ನಿಮಗೆ ಬರುತ್ತೆ. ಇನ್ನು ಕೆಲವೊಂದು ಏನಪ್ಪ ಅಂದರೆ, ಕೆಲವೊಂದು ಹೊರ್ಗಡೆ ಎಲ್ಲಾರು ಹೋಗ್ತೀರಾ, ಏನೋ ಒಂದು ಮೃಗಗಳಿಂದ ತೊಂದರೆ ಬರ್ಬೋದು, ಒಂದು ಪಕ್ಷಿಗಳಿಂದ, ಈ ರೀತಿ ಹಾವುಗಳು ಇಂಥವೆಲ್ಲ ಒಂದು ಇದಕ್ಕೆಲ್ಲ ತೊಂದರೆ ಬರುತ್ತೆ. ಅಂಥದಕ್ಕೆಲ್ಲ ಕೂಡ ಇದು ಒಂದು ತೊಂದರೆ ಆಗುತ್ತೆ. ಮನೆಯಲ್ಲೇ ಕೆಲವೊಂದು ಹೆಣ್ಮಕ್ಳು ಮನೇಲಿದ್ರೇ ಕೆಲವೊಂದು ತೊಂದರೆ ಇದೆ. ಕೆಲವೊಂದು ಬಿದ್ದು ಬಿಡೋದು, ಅಥವಾ ಈಚೆ ಹೋದಾಗ ಏನೋ ಒಂದು ಸಣ್ಣ ಪುಟ್ಟದಾಗ ಆ್ಯಕ್ಸಿಡೆಂಟ್ ಆಗೋದು, ಮತ್ತು ಯಾವುದೋ ಒಂದು ನಾಯಿ ಅಟ್ಟಿಸ್ಕೊಂಬಂದು ಸುಮ್ಮನೆ ಸುಮ್ಮನೆ ಇದ್ರೆ ಹೊಡಿ, ಅಥವಾ ಒಂದು ಹಸ ಬಂದು ಗುದ್ದು ಬಿಡೋದು, ಈ ರೀತಿ ಸಾಕಷ್ಟು ನಾನಾ ರೀತಿ ಅವ್ರಿಗೆ ತೊಂದರೆ ಇರುತ್ತೆ. ಮತ್ತು ಕೆಲವರು ಅವ್ರ ಕೆಲಸ ಕಾರ್ಯಗಳು ಆಗಬಾರ್ದು ಅಂತ ಅವ್ರಿಗೆ ಬಂಧನ ಮಾಡಿರ್ತಾರೆ. ಆ ಬಂಧನನ ಮತ್ತು ಕೆಲವ್ರಿಗೆ ನಾನು ಇನ್ನೂ ಒಂದೇನಪ್ಪ ಅಂದರೆ ಇದು ಏನಾದ್ರು ಒಂದು ಸಿದ್ಧಿ ಮಾಡ್ಕೊಂಡಿರ್ತಾರೆ ಅಥವಾ ಪೂಜೆ ಮಾಡ್ತಾ ಇರ್ತಾರೆ, ಅವ್ರ ಪೂಜೆಗಳು ಮಾಡಬಾರ್ದು ಅಂತ ಕೂಡ ಅದನ್ನು ಕಟ್ ಮಾಡಿರ್ತಾರೆ. ಅಂಥವ್ರಿಗೆ ಇದೆಲ್ಲ ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಅವ್ರವ್ರ ಶಕ್ತಿ ಇದ್ದಂಗೆ ನೀರಿನಲ್ಲಿ ನಿಂತ್ಕೊಂಡು ಕೂಡ ಮಾಡ್ಬೋದು, ಇಲ್ಲ ದೇವ್ರ ಮನೇಲಿ ಕುತ್ಕೊಂಡು ಕೂಡ ಮಾಡ್ಬೋದು. ಅಥವಾ ನೀವು ಯಾವುದಾದ್ರು ಒಂದು ಬಿಲ್ಪತ್ರೆ ಮರನೋ ಹತ್ತಿ ಮರನೋ ಯಾವುದಾದ್ರು ಒಂದು ಬೇವಿನ ಮರ, ಈ ಥರ ಯಾವುದಾದ್ರು ಒಂದು ದೇವಕ್ಕೆ ಸಂಬಂಧಪಟ್ಟಿರೋಂಥ ಮರಗಳ ಹತ್ರ ಕೂತ್ ಕೂಡ ಮಾಡ್ಬೋದು. ಇದು ಯಾವುದು ಸಿಕ್ಕಿಲ್ಲ ಅಂದರೆ ನೀರಲ್ಲಿ ಹತ್ರ ಕೂಡ ಮಾಡ್ಬೋದು. ಇದು ಯಾವುದು ಇಲ್ಲ ಅಂದರೆ ಮನೇಲಿ ನೆಮ್ಮದಿಯಾಗಿ ಶಾಂತತೆ ಪ್ರಶಾಂತವಾಗಿ ಇದ್ದಾಗ ಕೂಡ ಹೇಳ್ಕೊಬೋದು. ಇದನ್ನು ಹೇಳ್ಕೊಂಡಾಗ ನಿಮಗೆ ಯಾರು ಇದನ್ನು ಹೇಳಿದ್ನಲ್ವ, ಯಾರು ನಿಮಗೆ ಬಂಧನ ಅಂದರೆ ಕಟ್ಟು ಮಾಡಿದರೆ ಅದು ನಿಮಗೆ ಬಿಡುಗಡೆ ಆಗುತ್ತೆ. ಮತ್ತು ಇನ್ಯಾವ್ದಾದ್ರು ವಾಕ್ ಬಂಧನ ಆಗಿದೆ, ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ ಅಥವಾ ಒಂದು ಮಂತ್ರ ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅದು ಏನೋ ಒಂದು ರೀತಿ ಆಗುತ್ತೆ ನನಗೆ, ಅಥವಾ ತಡೆ ಹಿಡ್ದಂಗೆ ಆಗುತ್ತೆ, ಅಥವಾ ಮನಸ್ಸು ಬರೋದಿಲ್ಲ ಅಂತ ಹೇಳಿದಾಗ ಇದು ಕೂಡ ಈ ಮಂತ್ರದಿಂದ ನಿಮಗೆ ವಾಕ್ ಬಂಧನ, ಅದು ವಾಕ್ ಏನು ಮಾಡಿರ್ತಾರೆ ಅದು ಕೂಡ ವಾಕ್ ಸಿದ್ಧಿಯಾಗಿ ವಾಕ್ ಬಂಧನ ಕೂಡ ಕಟ್ಟಾಗುತ್ತೆ. ಇದು ಸಾಕಷ್ಟು, ಏಕೆಂದರೆ ಮಂತ್ರನ ನೀವು ಎಷ್ಟು ಜಪ ಮಾಡ್ತಿರ್ತಾರೋ ಅಷ್ಟು ನಿಮ್ಮ ದೇಹದಲ್ಲಿ ಇರುತ್ತೆ. ಯಾಕೆಂದರೆ ಗೊತ್ತಿರುತ್ತೆ ನಿಮಗೆ, ಒಂದು ಗಾಯತ್ರಿ ಮಂತ್ರ ಅಂತಲೇ ಭಾಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಗಾಯತ್ರಿ ಮಂತ್ರ ಹೇಳ್ಕೊಳ್ತಾ ಇದ್ದವ್ರಿಗೆ ಯಾವ ರೀತಿ ರೋಗ ರುಜಿನ ಏನೂ ಇರೋದಿಲ್ಲ. ಅದ್ರ ಬಗ್ಗೆ ಕೂಡ ಒಂದು ಮುಂದಿನ ವೀಡಿಯೋದಲ್ಲಿ ನಾನು ಒಂದು ವೀಡಿಯೋ ಮಾಡ್ತೀನಿ. ಗಾಯತ್ರಿ ಮಂತ್ರ ಅದ್ರಲ್ಲಿ ಎಷ್ಟು ಶಕ್ತಿ ಇದೆ, ಅದರಿಂದ ಏನು ನಿಮ್ಮಲ್ಲಿ ಪಡ್ಕೊಳ್ಳುವಂಥದ್ದು ಏನಿದೆ, ಅದರಿಂದ ನಿಮ್ಮ ದೇಹ ಎಷ್ಟು ಒಂದು ಒಳ್ಳೆ ರೀತಿಲಿರುತ್ತೆ, ಯಾವುದೇ ರೀತಿ ಒಂದು ಒಳ್ಳೆ ಕೆಟ್ಟದಕ್ಕೆ ಸ್ಪಂದಿಸುತ್ತೆ, ಅದು ಯಾವ ರೀತಿ ಅದು ಅದನ್ನು ತಡೆಗಟ್ಟುತ್ತೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಈಗ ಇದನ್ನು ಕೂಡ ಮಾಡ್ಕೋಬೋದು. ಈ ಮಂತ್ರ ಬೇಕಾದ್ರೆ ಒಂದು ಸಾರಿ ಹೇಳ್ತೀನಿ, ಯಾಕೆಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಓಂ ಭೂತನಾಥಾಯ ವಿದ್ಮಹೆ ಭವಪುತ್ರಾಯ ಧೀಮಹಿ ತನ್ನೋ ಶಾಸ್ತ್ರಂ ಪ್ರಚೋದಯಾತ್. ಇಷ್ಟೇ ಇದ್ರ ಮಂತ್ರ, ಮೂರೇ ಲೈನ್ ಇದೆ, ಏನು ಭಾಳ ತೊಂದರೆ ಇಲ್ಲ. ನೀವು ಬೆಳಗ್ಗೆ ಎದ್ದು ಕೂಡ ಇದನ್ನು ಹೇಳ್ಕೊಬೋದು, ಅಥವಾ ನೀವು ಸಂಜೆ ಟೈಮಲ್ಲಿ ಶುದ್ಧವಾಗಿದ್ದೀರಾ ಅಂದರೆ ಕೂಡ ಅವಾಗ ಕೂಡ ಹೇಳ್ಬಿಟ್ಟು ಮಲ್ಕೊಳ್ಳೋ ಟೈಮಲ್ಲಿ, ಅಂದರೆ ಬೆಡ್ ಮೇಲೆಲ್ಲ ಮಲ್ಕೋಬಾರ್ದು. ಇದು ಗಾಯತ್ರಿ ಮಂತ್ರ ಆಗಿರೋದ್ರಿಂದ ಬೆಡ್ ಮೇಲೆ ಕುತ್ಕೊಂಡು ಹೇಳ್ಬಾರ್ದು, ಬೇರೆ ಏನೋ ಚೇರ್ ಮೇಲೆ ಕುತ್ಕೊಂಡು ಹೇಳ್ಕೊಬೋದು. ನೆಲದ ಮೇಲೆ ಕೂತ್ಕೊಂಡು ಕೂಡ ಒಂದು ಬಟ್ಟೆನೋ ಒಂದು ಮಣೆನೋ ಒಂದು ಚಾಪೆನೋ ಹಾಕ್ಕೊಂಡು ಕೂಡ ನೀವು ಇದನ್ನು ಹೇಳ್ಕೊಬೋದು. ಯಾವುದೇ ರೀತಿ ಮಲ್ಕೊಳ್ಳೋ ಅಂಥ ಹಾಸಿಗೆ ಮೇಲೆ ಇದನ್ನು ಹೇಳ್ಕೊಬಾರ್ದು. ಇದು ಭಾಳ ಪವಿತ್ರವಾದಂಥ ಒಂದು ಗಾಯತ್ರಿ ಮಂತ್ರ. ಇದು ಗಾಯತ್ರಿ ಅಯ್ಯಪ್ಪನ ಮಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಇದು ಸಾಕಷ್ಟು ಇದೆ, ಇದಕ್ಕೆ ಯಂತ್ರ ಕೂಡ ಇದೆ. ಇದೆಲ್ಲ ಸ್ವಲ್ಪ ಕಷ್ಟ ನಿಮಗೆ, ಯಂತ್ರ ಭಾಳ ಕಷ್ಟವಾಗಿರೋದ್ರಿಂದ ನಾನು ಅದನ್ನು ನಿಮಗೆ ಹೇಳಿಲ್ಲ. ಮತ್ತು ಬರ್ಕೊಳ್ಳೋರಿಗೆ ಅದು ಎಲ್ಲ ಸಾಧನೆ ಮಾಡಿರೋಂಥವ್ರಿಗೆ ಇದು ಪ್ರತಿಯೊಬ್ಬರು ಮಾಡ್ಕೋಬೋದು. ದೊಡ್ಡವರು, ಚಿಕ್ಕವರು, ಮಕ್ಕಳು, ಸ್ಕೂಲ್ಗೆ ಹೋಗ್ತಿರೋ ಅಂಥವ್ರು, ಕಾಲೇಜ್ಗೆ ಹೋಗ್ತಿರೋ ಅಂಥವ್ರು, ಕೆಲಸದಲ್ಲಿರೋ ಅಂಥವ್ರು, ಪ್ರತಿಯೊಬ್ಬರು ಕೂಡ ಇದನ್ನು ಹೇಳ್ಕೊಳ್ತಿದ್ದಾಗ ನಿಮಗೆ ಅದ್ಭುತವಾದ ಫಲಿತಾಂಶ ಸಿಗುತ್ತೆ. ಇನ್ನೂ ಬೇಕು ಅಂದರೆ ಗಾಯತ್ರಿ ಮಂತ್ರನೂ ಹೇಳ್ಕೊಂಡು ಇದು ಹೇಳ್ಕೊಂಡು ಇನ್ನೂ ಅದ್ಭುತವಾಗಿ ನಿಮ್ಮ ಕೆಲಸ ಆಗುತ್ತೆ. ವೀಕ್ಷಕರೇ, ಇದು ತನಕ ನೋಡಿದ್ದೀರಾ. ಯಾಕೆ ಅಂತಂದರೆ ಕೆಲವರು ಹೇಳ್ತಾ ಇಲ್ಲ, ನೀವು ಮಂತ್ರ ಹೇಳಿ ಅಂತಾರೆ ಒಬ್ಬರು, ಕೆಲವರು ಡಿಸ್ಕ್ರಿಪ್ಷನ್ ಕೊಡಬೇಡಿ, ಅರ್ಥ ಆಗಲ್ಲ ಅಂತಾರೆ. ಹಾಗಾಗಿ ನಾನು ಬಾಯಲ್ಲಿ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಕೊಡ್ತಾ ಇಲ್ಲ, ಮಂತ್ರನೇ ನಿಮ್ಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಈ ಮಂತ್ರನ ಸರಿಯಾದ ರೀತಿ ಬಳಸ್ಕೊಳ್ಳಿ. ಬೇರೆ ಮಂತ್ರಗಳೊಂದು ರೀತಿ ಆದರೆ ಈ ಮಂತ್ರನೇ ಸಾಕಷ್ಟು. ಇದಕ್ಕೆ ಬೇಕಂತಂದರೆ ನೀವು ನೀರು ಕೂಡ ಇಟ್ಕೊಂಡು ಮಂತ್ರಿಸಿ ನೀವು ಕುಡಿಬೋದು, ಸ್ನಾನಕ್ಕೆ ಬಳಸ್ಕೋಬೋದು, ಇನ್ನು ಸಾಕಷ್ಟು ಕೆಲಸ ಕೂಡ ಇದು ಬರುತ್ತೆ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಮಾಮೂಲಿ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ನೀವು ಸ್ಟಾರ್ಟಿಂಗಲ್ಲಿ ನನ್ನ ವೀಡಿಯೋ ಬರ್ತಿದ್ದಂಗೆ ಒಂದು ಲೈಕ್ ಮಾಡಿ, ಯಾಕಂದರೆ ಮರೆತು ಮರೆತು ಮುಂದಕ್ಕೆ ಹೋಗ್ತಿರ್ತೀರ, ಬೇರೆ ಬೇರೆ ವೀಡಿಯೋಗಳು ಬರ್ತಿರ್ತವೆ, ಆ ಕಡೆ ನಿಮಗೆ ಹೊರಟೋಗುತ್ತೆ. ಮತ್ತು ಹಾಗಾಗಿ ನೀವು ಮೊದಲೇ ನನಗೆ ಒಂದು ಲೈಕ್ ಕೊಟ್ಕೊಳ್ಳಿ. ನಿಮ್ಗೇನಾದ್ರು ಕಾಮೆಂಟ್ ಮಾಡಿದರೆ ಕಾಮೆಂಟ್ ಮಾಡಿ. ಮತ್ತು ಸಾಕಷ್ಟು ಜನ ಸಬ್ಸ್ಕ್ರೈಬರ್ ಆಗಿಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಬೆಳಗ್ಗೆ ನಾನು ಸಾಕಷ್ಟು ಜನ ನನಗೆ ಫೋನ್ ಮಾಡ್ದಾಗ ಕೇಳಿದೆ, ನೀವು ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂತ. ಇಲ್ಲ ಇಲ್ಲ ಅಂತಂದರು. ಒಬ್ಬರು ಸ್ತ್ರೀ ಕೂಡ ಹೇಳಿದರು, ನಾನಿನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ. ಮತ್ತು ಡೀಟೇಲ್ಸ್ ಮಾತ್ರ ಕೇಳ್ತಾಯಿದ್ರು. ದಯವಿಟ್ಟು ನೀವು ಸಬ್ಸ್ಕ್ರೈಬರ್ ಆಗಿದ್ದರೆ ನಾವು ಅದಕ್ಕೊಂದು ಬೆಲೆ ಕೊಡ್ತೀವಿ. ನೀವು ಏನೂ ಇಲ್ಲದೆ ಸುಮ್ಮನೆ ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದರೆ ನಮಗೂ ಅದ್ರ ಬಗ್ಗೆ ಹೇಳಬೇಕು ಅಂತ ಅನಿಸಲ್ಲ. ಇಲ್ಲಿ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬರ್ ಆಗಿ ಇದ್ದೀನಿ ಅನ್ನೋದಿದ್ದರೆ ನೀವು ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗುತ್ತೆ. ನೀವು ಸಬ್ಸ್ಕ್ರೈಬರೇ ಆಗದೆ ಸುಮ್ಮನೆ ಅದ್ರ ಬಗ್ಗೆ ನೀವು ಲಾಭ ಪಡ್ಕೊಳ್ತಾ ಇದ್ದೀನಿ ಅಂದರೆ ಅದು ಲಾಭನೂ ಆಗಲ್ಲ, ನಿಮಗೆ ನಷ್ಟವೂ ಆಗಲ್ಲ, ಆ ರೀತಿ ಕೆಲಸ ಆಗುತ್ತೆ. ಇದು ಯಾವುದೇ ರೀತಿ ಕೆಲಸ ಆಗಲ್ಲ ನಿಮಗೆ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಯಾರು ಇದುವರೆಗೂ ಸಬ್ಸ್ಕ್ರೈಬರ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ನೋಡಿ. ಈಗ ಜಸ್ಟು ಕೂಡ ಒಬ್ಬರು ಫೋನ್ ಮಾಡಿದರು, ಅವ್ರಿಗೆ ಯಾರೋ ನಂಬರ್ ಕೊಟ್ಟು ಪಾಪ ಫೋನ್ ಮಾಡಿದ್ರಂತೆ. ನಾನು ಈಗ ಅವ್ರಿಗೆ ಹೇಳಿದೆ ಈ ರೀತಿ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು, ನಾನು ಆಯಿತು ಅಂತ ಹೇಳಿದ್ದಾರೆ. ಓಕೆ, ಹೀಗೆ ನೀವು ಅದೇ ರೀತಿ ಸಬ್ಸ್ಕ್ರೈಬರ್ ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.